Audio Jungle.
ಕಚೇರಿನಲ್ಲಿ 30 ಜನಕ್ಕೆ ಇಳಿಸಿದೆ. ಇನ್ನು ಉಳಿದಂಥವ್ರು ಗಂಟು ಮೂಟೆ ಕಟ್ಟಿ ಅಂತ ಹೇಳಿದೆ. ನಿಮ್ಮ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಿ, ನಿಮ್ಮ ಅಗತ್ಯ ನಮಗಿಲ್ಲ. 5 ಮಹತ್ವದ ಅಂಶಗಳು, 5 ಅತಿ ದೊಡ್ಡ ಹೆಜ್ಜೆಗಳು, 5 ಪ್ರಮುಖ ಅಸ್ತ್ರಗಳು. ಅದರಲ್ಲಿ ಪಾಕ್ ರಾಯಭಾರಿಗಳಿಗೆ ಕಿಕ್ಔಟ್ ಅಲ್ಲ, ರಾಯಭಾರ ಕಚೇರಿಯ ಸಂಖ್ಯೆ ಇದೆಯಲ್ಲ ಸಂಖ್ಯೆ. ಇನ್ನು ವೆರಿ ಇಂಪಾರ್ಟೆಂಟ್ಲಿ 1960ರ ಸಿಂಧೂ ನದಿಯ ನೀರಿನ ಒಪ್ಪಂದ it's very important ಇದು. ಯಾಕಂದರೆ ಆವಾಗ ಪಂಡಿತ್ ನೆಹರು ಇದ್ದರು. ಪಂಡಿತ್ ನೆಹರು ಕೈಕಾಲು ಹಿಡಿದು ಬಿಟ್ಟು ಇದು ಒಪ್ಪಂದ ಮಾಡ್ಕೊಳ್ತು, ಕರಾಚಿಯಲ್ಲಿ ನಡೀತು. ಆ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಆಗಿನ ಪಾಕಿಸ್ತಾನಿ ಅಧ್ಯಕ್ಷ ಫೀಲ್ಡ್ ಮಾರ್ಷಲ್ ಅಯೂಬ್ ಖಾನ್ ಸಹಿ ಹಾಕಿದ್ರು, ನೀರನ್ನು ಹೆಂಗೆ ಬಳಸ್ಕೋಬೇಕು ಅಂತ, ಯಾವ ರೀತಿ ಬಳಸ್ಕೋಬೇಕು ಅಂತ. ನೋಡಿ, ನದಿಗಳು ಈಸ್ಟಿಗೆ ಬರ್ತವೆ, ಅಂದರೆ ಪೂರ್ವಕ್ಕೆ, ರಾವಿ, ಬಿಯಾಸ್, ಸಟ್ಲೇಜ್. ಅದರ ಸಂಪೂರ್ಣ ಇದು ನಮ್ಮ ಹತ್ರ ಇದೆ. ನಾವು ಕೊಟ್ಟರೆ ನೀರು, ಇಲ್ಲ ಅಂದ್ರೆ ಏನಿಲ್ಲ. ಇನ್ನು ಸಿಂಧು, ಚಿನಾಬ್ ಮತ್ತು ಝೀಲಂ ಅದು ಆ ಕಡೆ ಭಾಗಕ್ಕೆ, ಪಶ್ಚಿಮ ಭಾಗಕ್ಕೆ ಬರುತ್ತೆ, ಪಾಕಿಸ್ತಾನದ ಭಾಗಕ್ಕೆ. ಅವೂ ಕೂಡ ಅರ್ಧ ಈ ಕಡೆಗೆ ಅರ್ಧ ಆ ಕಡೆ ಹರಿತವೆ. ಇಂಥ ಸಂದರ್ಭದಲ್ಲಿ ನಾವೇನಾದರೂ ನೀರು ಕಟ್ಟು ಮಾಡಿದರೆ ಪಂಜಾಬ್ ಲಬಲಬ ಅಂತ ಬಾಯಿ ಬಿಡ್ಕೋಬೇಕು. ಕುಡಿಯೋಕೆ ನೀರಿರಲ್ಲ, ಬೆಳೆಯೋಕೆ ನೀರಿರಲ್ಲ. ಯಾಕಂದರೆ ಅಲ್ಲಿ ಪಂಜಾಬಿಗಳದ್ದೇ ಆರ್ಭಟ ಜಾಸ್ತಿ, ದುರಹಂಕಾರ ಅವ್ರದ್ದೇ ಜಾಸ್ತಿ. ಪಾಕಿಸ್ತಾನವನ್ನು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಆಳುವಂಥವರು ಕೂಡ ಅವರನ್ನೇ. ಇನ್ನು ಮುಂದೆ ಬಾಯಿ ಬಿಡ್ಕೋತಾರೆ. ತೀರ ಏನು ಅಂದರೆ ಕೊಡೋ ನೀರಿಗೂ ಕೂಡ ಕಲ್ಲು ಹಾಕಬಾರ್ದು ಅನ್ನುವಂಥದ್ದಿತ್ತು. ಈಗ ಭಾರತ ಅದಕ್ಕೂ ಕೂಡ ಕಲ್ಲು ಹಾಕ್ತಾ ಇದೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಯುದ್ಧ, ನಿಜವಾದ ಯುದ್ಧ. ಇನ್ನು ಅಟ್ಟಾರಿ ವಾಘಾ ಚೆಕ್ ಪೋಸ್ಟ್ ತಕ್ಷಣದಿಂದಲೇ ಬಂದ್, ಯಾರು ಯಾರು ಕೂಡ ಬರಂಗಿಲ್ಲ, ಬಂದಂಥವ್ರು ವಾಪಸ್ ಹೋಗಬೇಕು. ಇನ್ನು ವೀಸಾ ಗೀಸಾ ಈ ಸಾರ್ಕ ಇದರ ಅಡಿನಲ್ಲಿ ವೀಸಾ ವಿನಾಯಿತಿ ಇತ್ತು, ಬನ್ನಿ ಬಂದು ಹೋಗಿ ಪರವಾಗಿಲ್ಲ ಅಂತ. ಇಲ್ಲಿರೋರನ್ನ ಒಂದು ದಿವಸ ಟೈಮ್ ಕೊಟ್ಟಿದ್ದೆ, ಜಾಗ ಖಾಲಿ ಮಾಡಿ ಅಂತ. ರೈಟ್ ಹೇಳಿ ನೀವು ಅಂತೇಳಿ ಅಂತ ನಿಮ್ಮ ಅಗತ್ಯ ನಮಗಿಲ್ಲ, ಕಾಲಿಡಬೇಡಿ ನೀವು, ಕಾಲಿಡಕ್ಕೆ ಯೋಗ್ಯರಾದಂಥವ್ರಲ್ಲ ನೀವು. ಎಲ್ಲ ವ್ಯಾಪಾರ ವ್ಯವಹಾರ ವಹಿವಾಟುಗಳು ಬಂದಾಗ್ತವೆ. ಇನ್ನು ರಾಜತಾಂತ್ರಿಕ ಕಚೇರಿನಲ್ಲಿ ನಾನು ಹೇಳ್ತಾ ಇದ್ದೆ, ರಾಯಭಾರ ಕಚೇರಿನಲ್ಲಿ 110 ಜನ ಇರಬೇಕು. 110 ಜನ, 30 ಜನಕ್ಕೆ ಇಳಿಸಲಾಗಿದೆ. 30 ಜನಕ್ಕೆ ಇನ್ಮೇಲಿಂದ ಅವರವ್ರ ರಾಯಭಾರ ಕಚೇರಿ ಕಸನ ರಾಯಭಾರಿಗಳೇ ಹೊಡ್ಕೋಬೇಕು, ಟೇಬಲ್ ಗೀಬಲ್ ಅವರೇ ಕ್ಲೀನ್ ಮಾಡ್ಕೋಬೇಕು, ಅಡುಗೆನೂ ಅವರೇ ಮಾಡ್ಕೋಬೇಕು. ಅಂಥ ಸ್ಥಿತಿ ಇದ್ದರೆ ಇರಿ, ಇಲ್ಲಾಂದರೆ ಹೋಗಿ ಅಂತ. ದರಿದ್ರ ತೊಲಗದಂಗಾಯ್ತು ಅಂತ ಅರ್ಥ. ಹೋದರೆ ಹೋಗಿ ರೈಟ್ ಹೇಳಿ ಅಂತ ಮುಗೀತು. ಇನ್ನು ಈ ಯಾರ್ಯಾರು ಸಲಹೆಗಾರರು ಇದ್ರಲ್ಲ, ಈ ಪಾಕ್ನ ರಕ್ಷಣಾ ಸಲಹೆಗಾರರು, ಮಿಲಿಟರಿ ಸಲಹೆಗಾರರು, ಈ ನೌಕಾ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಲಹೆಗಾರರು, ಅವರೆಲ್ಲರಿಗೂ ಕೂಡ ಹೊರಡಿ 28 ಗಂಟೆಗಳ ಕಾಲ ಅವಧಿ ಕೊಡಲಾಗಿದೆ. 48 ಗಂಟೆಗಳ ಕಾಲ ಅವಧಿ. ಇಲ್ಲಿಂದ ನೀವು ಹೋಗ್ತಾ